ಒಂದು ಕ್ಷಣ ಯೋಚಿಸಿ ನೋಡಿ, ಸಾವಿರಾರು ವರ್ಷಗಳ ಹಿಂದೆ ಒಂದು ಇಡೀ ನಾಗರಿಕತೆ ಇತಿಹಾಸದ ಪುಟಗಳಿಂದ ಸಂಪೂರ್ಣವಾಗಿ ಕಣ್ಮರೆಯಾಗಿತ್ತು. ಇವತ್ತು ನಾವು ಅದೇ ಸಿಂಧೂ ಕಣಿವೆ ನಾಗರಿಕತೆಯ ಕಥೆಯನ್ನು ಕೆದಕಲಿದ್ದೇವೆ. ಜಗತ್ತು ಕಂಡ ಶ್ರೇಷ್ಠ ಪ್ರಾಚೀನ ಸಮಾಜಗಳಲ್ಲಿ ಒಂದಾದ ಇದರ ರಹಸ್ಯಗಳೇನು? ಬನ್ನಿ ತಿಳಿಯೋಣ. ನೋಡಿ, ಇದೇ ಸಿಂಧೂ ಕಣಿವೆಯ ನಾಗರಿಕತೆಯ ಬಗ್ಗೆ ಇರುವ ಅತಿ ದೊಡ್ಡ ಒಗಟು. ಅವರ ಸಾಧನೆಗಳು, ಅವರ ನಗರಗಳು ಎಲ್ಲವೂ ಅದ್ಭುತ. ಆದ್ರೆ ಅವರ ಕಥೆ ಮಾತ್ರ ಒಂದ್ರೀತಿ ನಿಗೂಢ ಮೌನದಲ್ಲಿ ಮುಚ್ಚಿಹೋಗಿದೆ. ಹಾಗಾದ್ರೆ ಈ ಮೌನದ ಹಿಂದಿರೋ ಸತ್ಯವಾದ್ರೂ ಏನು? ಬನ್ನಿ, ಒಂದೊಂದಾಗಿ ಈ ರಹಸ್ಯದ ಗಂಟುಗಳನ್ನ ಬಿಚ್ಚೋಣ. ಸರಿ, ಹಾಗಾದ್ರೆ ಈ ಕಥೆಯನ್ನ ಶುರುವಿನಿಂದಲೇ ಶುರು ಮಾಡೋಣ. ಅಂದ್ರೆ ಈ ನಾಗರಿಕತೆ ಆಧುನಿಕ ಜಗತ್ತಿಗೆ ಮತ್ತೆ ಕಾಣಿಸಿಕೊಂಡಿದ್ದು ಹೇಗೆ ಅಂತ. ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರವರೆಗೂ ಇಂಥದೊಂದು ನಾಗರಿಕತೆ ಇತ್ತು ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ. ನೋಡಿ, ಈ ನಾಗರಿಕತೆ ಏನು ಒಂದೇ ದಿನದಲ್ಲಿ ಹುಟ್ಕೊಂಡಿದ್ದಲ್ಲ, ಇದು ಸಾವಿರಾರು ವರ್ಷಗಳ ಒಂದು ವಿಕಾಸ. ಮೊದಲು ಸಣ್ಣ ಸಣ್ಣ ಕೃಷಿ ಹಳ್ಳಿಗಳಿಂದ ಶುರುವಾಗಿ ಕ್ರಿಸ್ತಪೂರ್ವ ಎರಡ್ ಸಾವಿರದ ಆರ್ನೂರರ ಹೊತ್ತಿಗೆ ಇದು ಸಂಪೂರ್ಣವಾಗಿ ವಿಕಸನಗೊಂಡ ನಗರ ಸಂಸ್ಕೃತಿಯ ಪೀಕಿಗೆ ತಲುಪಿತ್ತು. ಆ ಏಳ್ನೂರು ವರ್ಷಗಳ ಕಾಲವನ್ನೇ ಅವರ ಸುವರ್ಣಯುಗ ಅಂತ ಹೇಳಬಹುದು. ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಸರ್ ಜಾನ್ ಮಾರ್ಷಲ್ ಅವರಂತಹ ಪುರಾತತ್ವಶಾಸ್ತ್ರಜ್ಞರು Harappa ಮತ್ತು ಮೊಹೆಂಜೋದಾರೋದಲ್ಲಿ ಉತ್ಖನನ ಶುರು ಮಾಡಿದಾಗ ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಗಳಷ್ಟೇ ಹಳೆಯದಾದ ಮೂರನೆಯ ಪ್ರಾಚೀನ ನಾಗರಿಕತೆ ಪತ್ತೆಯಾಯಿತು. ಇದನ್ ಕಂಡು ಇಡೀ ಇತಿಹಾಸದ ಜಗತ್ತೇ ಒಂದು ಕ್ಷಣಕ್ಕೆ ನಿಬ್ಬೆರಗಾಗಿ ಹೋಯಿತು. ಹಾಗಾದ್ರೆ ಇಡೀ ಜಗತ್ತನ್ನೇ ನಿಬ್ಬೆರಗಾಗಿಸಿದ ಅವರ ಸಾಧನೆಗಳು ಯಾವುವು? ಅದರಲ್ಲಿ ಅತ್ಯಂತ ಪ್ರಮುಖ ಮತ್ತು ಗಮನಾರ್ಹವಾದದ್ದು ಅಂದ್ರೆ ಅವರ ನಂಬ್ಲಿಕ್ಕೆ ಅಸಾಧ್ಯವಾದ ನಗರ ಯೋಜನೆ. ಸಿಂಧೂ ಕಣಿವೆಯ ಜನರ ಪ್ರತಿಭೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಅವರ ನಗರಗಳನ್ನ ನೋಡ್ಬೇಕು. ಅವರು ಅಕ್ಷರಶಃ ತಮ್ಮ ಕಾಲಕ್ಕಿಂತ ಸಾವಿರಾರು ವರ್ಷ ಮುಂದೆ ಇದ್ರು ಅಂದ್ರೆ ತಪ್ಪಾಗಲ್ಲ. ಅವರ ನಗರಗಳು ಕೇವಲ ವಾಸ ಮಾಡೋ ಸ್ಥಳಗಳಾಗಿರ್ಲಿಲ್ಲ, ಅವು ಒಂದೊಂದು ಇಂಜಿನಿಯರಿಂಗ್ ಅದ್ಭುತಗಳಾಗಿದ್ವು. ಅವರ ನಗರಗಳಲ್ಲಿದ್ದ ನಿಖರತೆ ನಿಜಕ್ಕೂ ಬೆರಗು ಹುಟ್ಟಿಸ್ತೆ. ಬೀದಿಗಳನ್ನು ಪರ್ಫೆಕ್ಟ್ ನೈಂಟಿ ಡಿಗ್ರಿ ಕೋನಗಳಲ್ಲಿ ಒಂದು ಗ್ರಿಡ್ ಮಾದರಿಯಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಪ್ರತಿಯೊಂದು ಮನೆಯನ್ನು ಸುಟ್ಟ ಇಟ್ಟಿಗೆಗಳಿಂದ ಕಟ್ಟಲಾಗಿತ್ತು. ಮತ್ತೆ ಪ್ರತಿಯೊಂದು ಮನೆಗೂ ಅತ್ಯಾಧುನಿಕ ಒಳಚರಂಡಿ ವ್ಯವಸ್ಥೆ ಇತ್ತು. ಯೋಚನೆ ಮಾಡಿ, ಸಾರ್ವಜನಿಕ ನೈರ್ಮಲ್ಯಕ್ಕೆ ಅವರು ಕೊಟ್ಟಿದ್ದ ಪ್ರಾಮುಖ್ಯತೆ ಆ ಕಾಲಕ್ಕೆ ಅಸಾಧಾರಣವಾಗಿತ್ತು. ಅವರ ಪ್ರತಿಯೊಂದು ನಗರಕ್ಕೂ ತನ್ನದೇ ಆದ ಸ್ಪೆಷಾಲಿಟಿ ಇತ್ತು. ಉದಾಹರಣೆಗೆ ಮೊಹೆಂಜೊದಾರೋದಲ್ಲಿ ಸಿಕ್ಕಿರೋ ಮಹಾ ಸ್ನಾನಗೃಹವನ್ನ ಬಹುಶಃ ಧಾರ್ಮಿಕ ಆಚರಣೆಗಳಿಗೆ ಬಳಸ್ತಿದ್ರು ಅನ್ನೋ ನಂಬಿಕೆ ಇದೆ. ಇನ್ನು ಹರಪ್ಪಾದಲ್ಲಿ ಬೃಹತ್ ಧಾನ್ಯಾಗಾರಗಳಿದ್ವು, ಅಂದ್ರೆ ಫುಡ್ ಸ್ಟೋರೇಜ್. ಹಾಗೆಯೇ ಧೋಲಾವಿರಾದಲ್ಲಿ ಸಿಕ್ಕಿರುವ ಅತ್ಯಾಧುನಿಕ ನೀರು ನಿರ್ವಹಣಾ ವ್ಯವಸ್ಥೆ ಅವರ ಇಂಜಿನಿಯರಿಂಗ್ ಕೌಶಲ್ಯಕ್ಕೆ ಒಂದು ಅದ್ಭುತ ಉದಾಹರಣೆ. ಇಷ್ಟೊಂದು ದೊಡ್ಡ, ಇಷ್ಟೊಂದು ಆರ್ಗನೈಸ್ಡ್ ನಗರಗಳನ್ನು ನಿರ್ವಹಿಸಬೇಕಂದ್ರೆ ಅದರ ಹಿಂದೆ ಒಂದು ಸ್ಟ್ರಾಂಗ್ ಎಕಾನಮಿ ಇರ್ಲೇಬೇಕಲ್ವಾ? ಹಾಗಾದ್ರೆ ಈ ಇಡೀ ಸಿಸ್ಟಮನ್ನ ನಡೆಸ್ತಿದ್ದ ಆರ್ಥಿಕ ಶಕ್ತಿ ಯಾವುದು?
ಅವರ ಆರ್ಥಿಕತೆಯ ಬೆನ್ನೆಲುಬು ಅಂದ್ರೆ ಮುಖ್ಯವಾಗಿ ಕೃಷಿ ಮತ್ತು ಕರಕುಶಲತೆ. ಅವರು ಗೋಧಿ, ಬಾರ್ಲಿ ಬೆಳೀತಿದ್ರು. ಅದಕ್ಕಿಂತ ಮುಖ್ಯವಾಗಿ ಅವರು ತಯಾರಿಸ್ತಿದ್ದ ಹತ್ತಿ ಜವಳಿ ಮತ್ತು ಮಣಿಗಳನ್ನ ಸಾವಿರಾರು ಕಿಲೋಮೀಟರ್ ದೂರದ ಮೆಸೊಪೊಟೇಮಿಯಾದಂಥ ಪ್ರದೇಶಗಳಿಗೆ ರಫ್ತು ಮಾಡ್ತಿದ್ರು. ಆದ್ರೆ ಅವರ ಆರ್ಥಿಕತೆಯ ನಿಜವಾದ ಸೀಕ್ರೆಟ್ ಏನಿತ್ತು ಗೊತ್ತಾ? ಅದು ಅವರ ಆರ್ಗನೈಸೇಷನ್. ಇಡೀ ಸಿಂಧೂ ಕಣಿವೆ ಅಂದ್ರೆ ಸಾವಿರಾರು ಕಿಲೋಮೀಟರ್ ವಿಸ್ತಾರದಲ್ಲಿ ಎಲ್ಲರೂ ಒಂದೇ ರೀತಿಯ ತೂಕ ಮತ್ತು ಅಳತೆಗಳನ್ನ ಬಳಸ್ತಿದ್ರು. ಯೋಚಿಸಿ, ಈ ಏಕರೂಪತೆಯೇ ವ್ಯಾಪಾರದಲ್ಲಿ ನ್ಯಾಯ ಮತ್ತು ನಂಬಿಕೆಯನ್ನ ತಂದ್ಕೊಟ್ಟು ಅವರ ಆರ್ಥಿಕ ಯಶಸ್ಸಿಗೆ ಒಂದು ದೊಡ್ಡ ಕಾರಣವಾಯಿತು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ Lothal. ಇಲ್ಲಿ ಸಿಕ್ಕಿರುವ ಕೃತಕ ಹಡಗುಕಟ್ಟೆ ಅಂದ್ರೆ ಡಾಕ್ಯಾರ್ಡ್ ಅವರು ಸಮುದ್ರದ ಮೂಲಕವೂ ವ್ಯಾಪಾರ ಮಾಡ್ತಿದ್ರು ಅನ್ನೋದಕ್ಕೆ ಮತ್ತು ಅವರ ಇಂಜಿನಿಯರಿಂಗ್ ಸಾಮರ್ಥ್ಯಕ್ಕೆ ಒಂದು ಜೀವಂತ ಸಾಕ್ಷಿ. ಸರಿ, ಈಗ ನಾವು ಸಿಂಧೂ ನಾಗರಿಕತೆಯ ಅತಿದೊಡ್ಡ ಮತ್ತು ಇವತ್ತಿಗೂ ಉತ್ತರ ಸಿಗದ ರಹಸ್ಯದ ಕಡೆಗೆ ಹೋಗ್ತಾ ಇದ್ದೀವಿ. ಅದುವೇ ಅವರ ಲಿಪಿ. ಅವರು ನಮಗಾಗಿ ಬಿಟ್ಟು ಹೋಗಿದ್ದು ಕೇವಲ ನಗರಗಳನ್ನಲ್ಲ, ಬದಲಿಗೆ ನೂರಾರು ನಿಗೂಢ ಚಿಹ್ನೆಗಳನ್ನ ಕೂಡ. ಹೌದು, ಸುಮಾರು ನಾನ್ನೂರರಿಂದ ಆರ್ನೂರು ವಿಶಿಷ್ಟವಾದ ಚಿಹ್ನೆಗಳನ್ನ ಗುರುತಿಸಲಾಗಿದೆ. ಇವು ಹೆಚ್ಚಾಗಿ ಸಣ್ಣ ಸಣ್ಣ ಸೀಲ್ಗಳ ಮೇಲೆ ಪ್ರಾಣಿಗಳ ಚಿತ್ರಗಳ ಜೊತೆಗೆ ಕಂಡುಬರ್ತವೆ. ಈ ಸೀಲ್ಗಳನ್ನ ಬಹುಶಃ ವ್ಯಾಪಾರದ ಸರಕುಗಳನ್ನ ಗುರುತಿಸೋಕೆ ಅಥವಾ ಆಡಳಿತದ ಉದ್ದೇಶಗಳಿಗೆ ಬಳಸ್ತಿದ್ರು ಅಂತ ನಂಬಲಾಗಿದೆ. ಇದುವೇ ಕಳೆದ ಒಂದು ಶತಮಾನದಿಂದ ಸಂಶೋಧಕರನ್ನ ಕಾಡುತ್ತಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. ಈ ಚಿಹ್ನೆಗಳು ಯಾವ ಭಾಷೆಯನ್ನ ಪ್ರತಿನಿಧಿಸುತ್ತವೆ? ಅವುಗಳಲ್ಲಿ ಯಾವ ಮಾಹಿತಿ ಅಡಗಿದೆ? ಹಾಗಾದ್ರೆ ಈ ರಹಸ್ಯವನ್ನ ಭೇದಿಸೋಕೆ ಯಾಕೆ ಸಾಧ್ಯವಾಗಿಲ್ಲ? ಕಾರಣ ಸಿಂಪಲ್, ಆದ್ರೆ ತುಂಬಾ ನಿರಾಶಾದಾಯಕ. ಈ ಲಿಪಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾದ ಯಾವುದೇ ಕೀಲಿ ನಮ್ಮತ್ರ ಇಲ್ಲ. ಈಜಿಪ್ಟ್ನ ಲಿಪಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ರೊಸೆಟ್ಟಾ ಸ್ಟೋನ್ ಸಹಾಯ ಮಾಡಿತ್ತು, ಯಾಕೆಂದ್ರೆ ಅದರಲ್ಲಿ ಒಂದೇ ವಿಷಯವನ್ನ ಮೂರು ಭಾಷೆಗಳಲ್ಲಿ ಬರೆಯಲಾಗಿತ್ತು. ಆದ್ರೆ ಸಿಂಧೂ ಲಿಪಿ ಜೊತೆ ನಮಗೆ ಗೊತ್ತಿರೋ ಬೇರೆ ಭಾಷೆಯ ಪಠ್ಯ ಎಲ್ಲೂ ಸಿಕ್ಕಿಲ್ಲ. ಅದು ಸಿಗೋವರೆಗೂ ಈ ಚಿಹ್ನೆಗಳು ಮೌನವಾಗಿಯೇ ಉಳಿಯುತ್ತವೆ. ಇಷ್ಟೆಲ್ಲ ಮುಂದುವರೆದ, ಇಷ್ಟೆಲ್ಲ ಸುಸಂಘಟಿತವಾಗಿದ್ದ ಒಂದು ನಾಗರಿಕತೆ ಇದ್ದಕ್ಕಿದ್ದಂತೆ ಕಣ್ಮರೆಯಾಗೋಕ್ ಹೇಗೆ ಸಾಧ್ಯ? ಇದು ಇತಿಹಾಸದ ಒಂದು ಬಗೆಹರಿಯದ ಕೋಲ್ಡ್ ಕೇಸ್ ಇದ್ದ ಹಾಗೆ. ಹಾಗಾದ್ರೆ ಇದಕ್ಕೆ ಸಂಭವನೀಯ ಕಾರಣಗಳಾದ್ರೂ ಏನಿರಬಹುದು? ಇವತ್ತು ಹೆಚ್ಚಿನ ವಿದ್ವಾಂಸರು ಒಪ್ಪೋ ಥಿಯರಿ ಪ್ರಕಾರ ಇದು ಒಂದೇ ಘಟನೆಯಿಂದಾದ ಪತನ ಅಲ್ಲ, ಬದಲಿಗೆ ಇದು ಒಂದು ನಿಧಾನಗತಿಯ ಪ್ರಕ್ರಿಯೆ. ಪರಿಸರ ಮತ್ತು ಆರ್ಥಿಕ ಕಾರಣಗಳು ಒಟ್ಟಿಗೆ ಸೇರಿ ಈ ಪತನಕ್ಕೆ ಕಾರಣವಾದವು. ನದಿಗಳು ತಮ್ಮ ದಾರಿಯನ್ನ ಬದಲಿಸಿದ್ದು, ಮಾನ್ಸೂನ್ ದುರ್ಬಲಗೊಂಡಿದ್ದು ಮತ್ತು ವ್ಯಾಪಾರ ಸಂಬಂಧಗಳು ಮುರಿದು ಬಿದ್ದಿದ್ದು, ಇವೆಲ್ಲವೂ ಸೇರಿ ಅವರ ನಗರ ಜೀವನವನ್ನೇ ಅಸಾಧ್ಯವಾಗಿಸಿದವು. ಒಂದು ಕಾಲದಲ್ಲಿ ಆರ್ಯರ ದಾಳಿಯಿಂದ ಈ ನಾಗರಿಕತೆ ನಾಶವಾಯ್ತು ಅನ್ನೋ ಸಿದ್ಧಾಂತ ಬಹಳ ಜನಪ್ರಿಯವಾಗಿತ್ತು. ಆದರೆ ಸಾಕಷ್ಟು ಸಂಶೋಧನೆಗಳ ನಂತರವೂ ಅಂಥ ಯಾವುದೇ ದಾಳಿಗೆ ಗಟ್ಟಿಯಾದ ಪುರಾತತ್ವ ಸಾಕ್ಷ್ಯಗಳು ಸಿಕ್ಕಿಲ್ಲ. ಹಾಗಾಗಿ ಈ ಸಿದ್ಧಾಂತವನ್ನ ಇವತ್ತು ಹೆಚ್ಚಿನ ವಿದ್ವಾಂಸರು ಒಪ್ಪೋದಿಲ್ಲ.
ಅವರ ನಗರಗಳು ಪಾಳು ಬಿದ್ದಿರಬಹುದು, ಆದ್ರೆ ಅವರ ಐಡಿಯಾಗಳು ಇವತ್ತಿಗೂ ಜೀವಂತವಾಗಿವೆ. ಹಾಗಾದ್ರೆ ಸಿಂಧೂ ಕಣಿವೆ ನಾಗರಿಕತೆಯು ನಮಗೆಲ್ಲ ಬಿಟ್ಟು ಹೋದ ಪರಂಪರೆ ಏನು? ಅವರ ಕೊಡುಗೆಗಳು ಇವತ್ತಿಗೂ ತುಂಬಾನೇ ಪ್ರಸ್ತುತ. ನಗರ ಯೋಜನೆ ಮತ್ತು ಸಾರ್ವಜನಿಕ ಆರೋಗ್ಯದ ಬಗ್ಗೆ ಅವರ ಆಲೋಚನೆಗಳು, ದೂರದ ವ್ಯಾಪಾರಕ್ಕಾಗಿ ಅವರು ರೂಪಿಸಿದ್ದ ಸ್ಟ್ಯಾಂಡರ್ಡ್ ಸಿಸ್ಟಮ್ಸ್, ಇವೆಲ್ಲವೂ ದಕ್ಷಿಣ ಏಷ್ಯಾದಲ್ಲಿ ನಂತರ ಬಂದ ಮಹಾನಗರ ಸಂಸ್ಕೃತಿಗಳಿಗೆ ಒಂದು ರೀತಿ ಅಡಿಪಾಯವನ್ನೇ ಹಾಕಿಕೊಟ್ಟವು. ಕೊನೆಯದಾಗಿ ಈ ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡುತ್ತೆ. ಸಿಂಧೂ ಕಣಿವೆಯ ಕಥೆ ಕೇವಲ ಮಾನವನ ಸಾಧನೆಯ ಸಂಕೇತ ಅಲ್ಲ, ಇದು ಅತ್ಯಂತ ಮುಂದುವರಿದ ನಾಗರಿಕತೆಗಳು ಕೂಡ ಎಷ್ಟು ಸೂಕ್ಷ್ಮವಾಗಿರ್ಬೋದು, ಎಷ್ಟು ದುರ್ಬಲವಾಗಿರ್ಬೋದು ಅನ್ನೋದಕ್ಕೆ ಒಂದು ಎಚ್ಚರಿಕೆಯೂ ಹೌದು. ಅವರ ಏರಿಕೆ ಮತ್ತು ಇಳಿಕೆ ನಮ್ಮ ಇವತ್ತಿನ ಜಗತ್ತಿನ ಬಗ್ಗೆ ನಾವು ಆಳವಾಗಿ ಯೋಚನೆ ಮಾಡುವಂತೆ ಮಾಡುತ್ತೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.